ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಪತ್ರಿಕೆ 26ನೇ ಅಧ್ಯಾಯ 39ನೆಯ ವಾಕ್ಯ, Matthew chapter 26 verse 39. ನನ್ನ ತಂದೆಯೇ, ಸಾಧ್ಯವಾಗಿದ್ದರೆ ಈ ಪಾತ್ರೆಯು ನನ್ನನ್ನು ಬಿಟ್ಟು ಹೋಗಲಿ, ಹೇಗೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆಯೇ ಆಗಲಿ ಎಂದು ದೇವರನ್ನು ಪ್ರಾರ್ಥಿಸಿದನು. ನೋಡಿ, ಇಲ್ಲಿ ಯೇಸುಸ್ವಾಮಿ ಗೆತ್ಸೆಮೆನೆ ತೋಟದಲ್ಲಿ ಇದ್ದಾಗ ಆತನು ಮಾಡಿದ ಪ್ರಾರ್ಥನೆಯನ್ನು ನಾವು ಓದಿದ್ದೇವೆ. ಯೇಸುಸ್ವಾಮಿ ಗೆತ್ಸೆಮೆನೆ ತೋಟಕ್ಕೆ ತನ್ನ ಶಿಷ್ಯರ ಜೊತೆಗೆ ಹೋಗಿ ಅಲ್ಲಿ ಅವರು 3 ಸಾರಿ ಮೊಣಕಾಲೂರಿ ಅವರು ಬೋರಳ ಬಿದ್ದು ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಏನೆಂದು ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ? ತನ್ನ ತಂದೆಯನ್ನು ನೋಡಿ ಹೇಳುತ್ತಾ ಇದ್ದಾರೆ, ಸಾಧ್ಯವಾದರೆ ಈ ಪಾತ್ರೆಯು ನನ್ನನ್ನು ಬಿಟ್ಟು ಹೋಗಲಿ, ಹೇಗೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆಯೇ ಆಗಲಿ ಎಂದು ದೇವರನ್ನು ಪ್ರಾರ್ಥಿಸಿದರು. ಹಲ್ಲೆಲೂಯ. ಈ ಮಾತನ್ನು ದೇವರು ನಾನು ಈ ವರ್ಷದ ಕೊನೆಯ ದಿನಗಳಲ್ಲಿ, ಈ ಡಿಸೆಂಬರ್ ಕೊನೆಯ ದಿನಗಳಲ್ಲಿ ಇರುವಾಗ ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು? ಈ ಹೊಸ ವರ್ಷದಲ್ಲಿ ದೇವರು ತನ್ನ ಚಿತ್ತವನ್ನು ಇಟ್ಟಿರುತ್ತಾರೆ. ತನ್ನದೇ ಆದ ಒಂದು ಉದ್ದೇಶವನ್ನು, ಒಂದು ಪ್ಲ್ಯಾನನ್ನು ದೇವರು ನಮಗಾಗಿಟ್ಟಿರುತ್ತಾರೆ, ದೊಡ್ಡದಾಗಿಟ್ಟಿರುತ್ತಾರೆ, ಹೊಸದಾಗಿಟ್ಟಿರುತ್ತಾರೆ. ಆದರೆ ಅದರಲ್ಲಿ ಯಾವ ಸಂದೇಹ ಇಲ್ಲ. ಆದರೆ ನಾವು ಯಾವ ರೀತಿ ಪ್ರಾರ್ಥನೆ ಮಾಡಬೇಕು, ಯಾವ ರೀತಿ ಸಿದ್ಧರಾಗಬೇಕು ಎಂಬುದಾಗಿ ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದಾಗ ದೇವರ ಆತ್ಮನು ನನ್ನ ಹೃದಯದಲ್ಲಿ ಕೊಟ್ಟ ಈ ಕಾರ್ಯಗಳು. ಯೇಸುಸ್ವಾಮಿ ಈ ಭೂಮಿಯಲ್ಲಿ ಮನುಷ್ಯನಾಗಿ ಹುಟ್ಟಿ ಆತನು ಬೆಳೆದು ತನ್ನ 30ನೇ ವರ್ಷದಲ್ಲಿ ಸೇವೆಯನ್ನು ಪ್ರಾರಂಭ ಮಾಡಿ 3.5 ವರ್ಷ ಸೇವೆಯನ್ನು ಮುಗಿಸಿದ ನಂತರ ಆತನು ಶಿಲುಬೆಗೆ ಹೋಗಬೇಕಾದ ಸಂದರ್ಭ ಬಂತು. ಶಿಲುಬೆಗೆ ಹೋಗುವುದಕ್ಕಿಂತ ಮುಂಚೆ ಆ ಒಂದು ಪ್ರೀವಿಯಸ್ ನೈಟ್, ಅಂದರೆ ಹಿಂದಿನ ರಾತ್ರಿ, ದೇವರು ಆ ಒಂದು ಗೆತ್ಸೆಮನೆ ತೋಟದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಹೇಳಿದ ಮಾತು ಏನು? ಹಲ್ಲೆಲೂಯ. ಆ ಕೊನೆಯ ಗಳಿಗೆ, ಕೊನೆಯ ಕೆಲವು ಗಳಿಗೆಗಳಲ್ಲಿ ದೇವರು ಹೇಳಿದ ಮಾತು, ಮಾಡಿದ ಪ್ರಾರ್ಥನೆ ಏನು ಎಂಬುದಾಗಿ ನೋಡಿದಾಗ, ಈ ವರ್ಷದ ಕೆಲವು ಗಳಿಗೆ, ಈ ವರ್ಷದ ಕೊನೆ ಗಳಿಗೆಗಳು, ಕೊನೆಯ ದಿವಸಗಳಲ್ಲಿರುವ ನಾವು ಕೂಡ ಯಾವ ರೀತಿ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ನನಗೆ ತಿಳಿದು ಬಂತು. ಅದನ್ನೇ ನಿಮಗೆ ನಾನು ಹೇಳುತ್ತಾ ಇದ್ದೇನೆ. ಅವರು ಹೇಳುತ್ತಾ ಇದ್ದಾರೆ, ದೇವರೇ, ಸಾಧ್ಯವಾದರೆ ಈ ಪಾತ್ರೆಯನ್ನು ನೀಗಿಸು, ಆದರೂ ನಿನ್ನ ಚಿತ್ತ ನಡೆಯಲಿ. Hallelujah. Let your will be done, not mine. ನನ್ನ ಚಿತ್ತ ಬೇಡ, ನಿನ್ನ ಚಿತ್ತ ನಡೀಲಿ. ಹಲ್ಲೆಲೂಯ. ನಿನ್ನ ಚಿತ್ತ ನಡಿಬೇಕು. ಈ ವರ್ಷ ಎಲ್ಲ ದೇವರು ಏನು ಚಿತ್ತ ನಮ್ಮ ಜೀವನದಲ್ಲಿ ಇಟ್ಟಿದ್ದನೋ, ಏನು ಉದ್ದೇಶ ಇಟ್ಟಿದ್ದರೋ, ಏನು ಕಾರ್ಯಕ್ಕಾಗಿ ನಮ್ಮನ್ನು ಬದುಕಿಸಿದರೋ ಅದು ಈ ವರ್ಷ ಮುಗಿದರ ಒಳಗಾಗಿ ನೆರವೇರಬೇಕು. ಹಾಲೆಲೂಯ. ಯೇಸುವಿನ ಬದುಕು ಮುಗಿಯುತ್ತಾ ಬರುತ್ತಾ ಇದೆ, ಸೇವೆ ಮುಗಿಯುತ್ತಾ ಬರುತ್ತಾ ಇದೆ, ಶಿಲುಬೆಗೆ ಹೋಗಬೇಕಾದ ಸಂದರ್ಭ ಸಮೀಪ ಬರುತ್ತಾ ಇದೆ. ಆತನನ್ನು ಅರೆಸ್ಟ್ ಮಾಡುವುದಕ್ಕೆ, ಖೈದಿ ಮಾಡುವುದಕ್ಕೆ ಜನರು ಬರುತ್ತಾ ಇದ್ದಾರೆ. ಆ ಸಮಯದಲ್ಲಿ ಯೇಸುಸ್ವಾಮಿ ಬಾಯಿಂದ ಬಂದ ಪ್ರಾರ್ಥನೆ, ಹಲ್ಲೆಲೂಯ, ಆತನ ಉದ್ದೇಶಪೂರ್ವಕವಾದ ಪ್ರಾರ್ಥನೆ, ಆತನ ಮನಸ್ಸು ಏನಿತ್ತು, ದೇವರ ಚಿತ್ತ ನೆರವೇರಬೇಕು. ನಮ್ಮ ಪ್ರಾರ್ಥನೆ ಕೂಡ ಅದೇ ಆಗಿರಲಿ. ದೇವರೇ, ಡಿಸೆಂಬರ್ 31ನೇ ತಾರೀಕು ಬರುವುದ ಒಳಗಾಗಿ, ಹಲ್ಲೆಲೂಯ, ನಿನ್ನ ಚಿತ್ತ ನೆರವೇರಿಸಲ್ಪಡಬೇಕು. ಹಲ್ಲೆಲೂಯ. ಪರಲೋಕದಲ್ಲಿ ನಿನ್ನ ಚಿತ್ತ ನೆರವೇರುವಂತೆ ಭೂಮಿಯಲ್ಲಿ, ನನ್ನ ಜೀವನದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ವ್ಯಕ್ತಿಗತ ಇಂಡಿವಿಜುವಲ್ ಜೀವನದಲ್ಲಿ, ನನ್ನ ಸೇವೆಯಲ್ಲಿ, ನನ್ನ ಸಭೆಯಲ್ಲಿ ನಿನ್ನ ಚಿತ್ತ ಆಗಲಿ. Hallelujah. Let it be over. Maybe ನನ್ನ ಪ್ಲ್ಯಾನ್ ನೆರವೇರದೆ ಹೋಗಿರಬಹುದು, ನಾನೆಲ್ಲ ಮಾಡಿದ್ದೆಲ್ಲ ಇನ್ಕಂಪ್ಲೀಟ್ ಆಗಿರ್ಬೋದು. I would have not reached my goal or achieved. ನಾನು ಅಚೀವ್ ಮಾಡದೆ ಇರ್ಬೋದು. ನಾನು ಅಂದುಕೊಂಡಿದ್ದು, ನಾನು ಪ್ಲ್ಯಾನ್ ಮಾಡಿದ್ದು, ನಾನು ಶುರು ಮಾಡಿದ್ದು, ಮೇ ಬಿ ಅದನ್ನು ನಾನು ಅಚೀವ್ ಮಾಡದೆ ಹೋದರೂ ಪರವಾಗಿಲ್ಲ. ದೇವರೇ, ನಿನ್ನ ಚಿತ್ತ ನಾನು ಮುಗಿಸಬೇಕು. ದೇವರೇ, ಈ ವರ್ಷದಲ್ಲಿ ನೀನು ನನಗೇನು ಇಟ್ಟಿದ್ದೀಯೋ ಅದನ್ನು ನಾನು ನೆರವೇರಿಸುವ ಹಾಗೆ ನನಗೆ ಶಕ್ತಿ ಕೊಡು, ನನಗೆ ಬಲ ಕೊಡು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿರೋಣ. ದೇವರು ನಮಗೆ ಸಹಾಯ ಮಾಡಿ ನಮ್ಮ ಕೈಯಿಂದ ಏನಾಗಬೇಕೋ ಅದನ್ನು ಮಾಡಿ ಮುಗಿಸುತ್ತಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ದೇವರೇ, ಯೇಸುಸ್ವಾಮಿ ತನ್ನನ್ನು ತಗ್ಗಿಸಿಕೊಂಡು ಬೋರಳ ಬಿದ್ದು ಮೊಣಕಾಲೂರಿ ಆತನ ಬಳಿಗೆ, ತನ್ನ ತಂದೆಯ ಬಳಿಗೆ ಮಾಡಿದ ಪ್ರಾರ್ಥನೆ, ದೇವರೇ, ಆದರೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತ, ನನ್ನ ಚಿತ್ತ ಏನೇ ಆಗಿದ್ದರೂ ಅದು ಇನ್ಕಂಪ್ಲೀಟ್ ಆಗಿರ್ಬೋದು, ಅದು ಆಗದೆ ಹೋದರೂ ಪರವಾಗಿಲ್ಲ, ಆದರೆ ದೇವರೇ ನಿನ್ನ ಚಿತ್ತ, ಪರಲೋಕದ ಚಿತ್ತ, ದೈವಿಕವಾದ ಚಿತ್ತ ನನ್ನ ಜೀವನದಲ್ಲಿ ಈ ವರ್ಷ ಮುಗಿದರ ಒಳಗಾಗಿ ಎಲ್ಲವೂ ನೆರವೇರಲಿ ಅಪ್ಪ. ನೆರವೇರಿಸುವುದಕ್ಕೆ ನನಗೆ ಕೃಪೆ ಕೊಡು, ಮಾಡಿ ಮುಗಿಸುವುದಕ್ಕೆ ನನಗೆ ಶಕ್ತಿ ಕೊಡು. ನೀನು ಇವತ್ತು ನನಗೆ ಈ ದಿನದಲ್ಲಿ, ಈ ವರ್ಷದಲ್ಲಿ, ಈ ತಿಂಗಳಲ್ಲಿ ಇಟ್ಟಿರುವ ಎಲ್ಲ ಉದ್ದೇಶಗಳನ್ನು, ನಿನ್ನ ಚಿತ್ತಗಳನ್ನು ನಾನು ಮಾಡಿ ಮುಗಿಸಿ ಧೈರ್ಯವಾಗಿ ಅಯ್ಯ ಸ್ತೋತ್ರಪ್ಪ, ಹೊಸ ವರ್ಷಕ್ಕೆ ಸಿದ್ಧರಾಗುವಂತೆ ನಮ್ಮನ್ನು ಮಾಡು ಸ್ವಾಮಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸ್ನೇಹಿತರೆ, ಈ ಒಂದು ವಾಕ್ಯವನ್ನು ನಾವು ಧ್ಯಾನ ಮಾಡೋಣ.
ಯೇಸು ಸ್ವಾಮಿ ತನ್ನ ಕೊನೆಯ ದಿವಸ ಗಳಿಗೆಗಳಲ್ಲಿ ಸಮಯದಲ್ಲಿ ಮಾಡಿದ ಪ್ರಾರ್ಥನೆ ಒಂದೇ ಒಂದು, ನಿನ್ನ ಚಿತ್ತ ತಂದೆಯೇ ನಿನ್ನ ಚಿತ್ತ ನಡೆಯಲಿ ಎಂಬುದಾಗಿ. ಅದೇ ತಂದೆಯ ಚಿತ್ತಕ್ಕೆ ಯೇಸು ಸ್ವಾಮಿ ಒಪ್ಪಿಸಿಕೊಟ್ಟು ಶಿಲುಬೆಗೆ ಏರಿದರು. ಹಾಲೆಲೂಯಾ. ಅದೇ ರೀತಿಯಲ್ಲಿ ನಾವು ಕೂಡ ಈ ವರ್ಷದ ಕೊನೆಯ ಗಳಿಗೆ ದಿವಸಗಳಲ್ಲಿ ಇರುವ ನಾವು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ದೇವರೇ, ನನ್ನ ಉದ್ದೇಶ ಬೇಡ, ನಿನ್ನ ಉದ್ದೇಶ ನನ್ನ ಜೀವನದಲ್ಲಿ ಖಂಡಿತವಾಗಿ ಪೂರ್ತಿಯಾಗಿ ನೆರವೇರಲಿ ಎಂಬುದಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.